ರಾಜ್ಯದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಜಾತಿ ಗಣತಿ ಸಮೀಕ್ಷೆ ಆರಂಭವಾಗಿದ್ದು, ಪರಿಶಿಷ್ಟ ಜಾತಿ ಪಂಗಡದವರು ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮವೇ ನಮೂದಿಸಬೇಕು ಅಂತ ಬೌದ್ಧ ಮಹಾಸಭಾ ಮುಖಂಡ ವೆಂಕಟೇಶಮೂರ್ತಿ ಮನವಿ ಮಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ಮನೆ ಮನೆಗೆ ತೆರಳಿ ಅರಿವು ಮೂಡಿಸಲಾಗುತ್ತೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಪಿ ಅಣ್ಣಯ್ಯ, ಎಚ್ಆರ್ ಮಂಜುನಾಥ್, ದೇವರಾಜು ಉಪಸ್ಥಿತರಿದ್ದರು.
ನಾನು ಡಾಕ್ಟರ್ ವೆಂಕಟೇಶ್ ಮೂರ್ತಿ ಅಂತೇಳಿ, ಭಾರತೀಯ ಬೌದ್ಧ ಮಹಾಸಭಾ ರಾಜ್ಯ ಕಾರ್ಯಕಾರಿಣಿ ಏನು ಕಮಿಟಿ ಇದೆ ಅದರದ್ದು ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಭಾರತೀಯ ಬೌದ್ಧ ಮಹಾಸಭಾದ ಮಾಜಿ ಅಧ್ಯಕ್ಷ ಕೂಡ ಹಾಸನ ಜಿಲ್ಲೆಗೆ. ಹಾಗೆಯೇ ಇವರು ಭಾರತೀಯ ಬೌದ್ಧ ಮಹಾಸಭಾದ ತಾಲೂಕು ಅಧ್ಯಕ್ಷ ಪಿ ಅಣ್ಣಯ್ಯ ಅಂತೇಳಿ. ಆಮೇಲೆ ಇವರು ಬೌದ್ಧ ಬಳಗದ ಅಧ್ಯಕ್ಷರಾದಂಥ ವಕೀಲರಾದ ಮಂಜುನಾಥ್ ಅಂತೇಳಿ. ಅವರು ಭಾರತೀಯ ಬೌದ್ಧ ಮಹಾಸಭಾದ ಬ್ರಹ್ಮಚಾರಿಗಳು ದೇವರಾಜ್ ಅಂತೇಳಿ. ಇವರು ರವಿ ಅಂತೇಳಿ ನಮ್ಮ ಬೌದ್ಧ ಮಹಾಸಭಾದ ಸದಸ್ಯರು. ಜೈ ಭೀಮ್, ನಮೋ ಬುದ್ಧಾಯ. ನಿಮಗೆ ಈಗಾಗಲೇ ಗೊತ್ತಿದೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಾತಿ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಆ ಒಂದು ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಬೌದ್ಧ ಮಹಾಸಭಾ ಬಾಬಾ ಸಾಹೇಬರು ನಡೆದಂಥ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ಅಂತೇಳಿ ಎಲ್ಲ ಜನರಿಗೆ ಕರೆ ಕೊಟ್ಟು ಒಂದು ಆಂದೋಲನ ಮಾಡ್ತಾ ಇದ್ದೀವಿ. ಕಳೆದ ಸಮೀಕ್ಷೆಯಲ್ಲಿ ಸುಮಾರು ಎಸ್ ಸಿ ಜನಾಂಗದವರು ಒಂದು ಕೋಟಿ ಎಂಟು ಲಕ್ಷ ಜನ ಇದ್ದಾರೆ ಅನ್ನೋದೊಂದು ಗೊತ್ತಾಗಿರೋದ್ರಿಂದ ನಮ್ಮ ಒಂದು ಆಂದೋಲನದಲ್ಲಿ ಕಡಿಮೆ ಅಂತ ಅಂದ್ರೂ ಸುಮಾರು ಒಂದು ಐವತ್ತರಿಂದ ಅರವತ್ತು ಲಕ್ಷ ಜನ ಬೌದ್ಧರ ಒಂದು ದಾಖಲಾತಿ ಮಾಡಲೇಬೇಕು ಅಂತೇಳಿ ನಮ್ಮ ಆಂದೋಲನ ಸಮಿತಿ ತೀರ್ಮಾನ ತಗೊಂಡಿದೆ. ಅದರಂತೆ ತಾಲೂಕಿನಲ್ಲಿ ನಾವು ಒಂದು ಆಂದೋಲನ ನಡೆಸಿ ಅದರಲ್ಲಿ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದಂಥ ಮಾದಿಗರು ಮತ್ತು ಪರಿಶಿಷ್ಟ ಜಾತಿ ಜನಾಂಗ ಸೇರಿದಂಥ ನಮ್ಮ ಹೊಲೆಯರು ಅವರು ಕಡ್ಡಾಯವಾಗಿ ಜಾತಿ ಸಮೀಕ್ಷಾದಾರರು ಬಂದಾಗ ಅವರಲ್ಲಿ ತಾವೇ ಧರ್ಮದ ಕಾಲಂನಲ್ಲಿ ಬೌದ್ಧರು ಅಂತ ಬರ್ಸ್ಬೇಕು ಅಂತೇಳಿ ಈ ಮೂಲಕ ಅವ್ರಲ್ಲಿ ಕೇಳ್ಕೊತೀವಿ. ಆ ಅವ್ರು ಬಂದಂಥ ಜಾತಿಗಣದಾರರು ಕಾಲಂ ನಂಬರ್ ಎಂಟರಲ್ಲಿ ಅವ್ರು ಕಡ್ಡಾಯವಾಗಿ ಆವಾಗ ಬೌದ್ಧರು ಅಂತ ಹಾಕ್ಬೇಕಾಗತ್ತೆ. ಕಾಲಂ ನಂಬರ್ ಒಂಬತ್ತರಲ್ಲಿ ಅದು ಜಾತಿ ಕಾಲಂ ಇದೆ. ಆ ಜಾತಿ ಕಾಲಮಲ್ಲಿ ಪರಿಶಿಷ್ಟ ಜಾತಿ ಅಂತ ದಾಖಲು ಮಾಡ್ಕೋಬೇಕು ಅಂತ ಹೇಳಿ ನಮ್ಮ ಜನಾಂಗದ ಪ್ರತಿಯೊಬ್ಬರು ಅವ್ರನ್ನ ಕೇಳ್ಕೋಬೇಕು.
ಈ ವೇಳೆ ಬೌದ್ಧ ಮಹಾಸಭಾ ಪ್ರಮುಖರಾದ ಪಿ ಅಣ್ಣಯ್ಯ, ಎಚ್ಆರ್ ಮಂಜುನಾಥ್, ದೇವರಾಜ್ ಇತರರು ಹಾಜರಿದ್ದರು.